ಒಳ್ಳೆ ಕಲೆಕ್ಷನ್ ಆಯ್ತಲ್ವ ಡಿಕೆ?
ಹೌದು ಸರ್, ಏನ್ ಮಾಡೋಣ ಮುಂದೆ?
ಫಸ್ಟು ನೈಂಟಿ ಪರ್ಸೆಂಟ್ನ ನಾವು ಇಟ್ಕೊಳ್ಳೋಣ, ಇನ್ನು ಉಳಿದಿರೋ ಟೆನ್ ಪರ್ಸೆಂಟ್ನ ಏನು ಮಾಡೋದು ಅಂತಕ್ಕಂಥದ್ದನ್ನ ಆಮೇಲೆ ಯೋಚನೆ ಮಾಡೋಣ.
ಹೌದು ಸರ್, ಡೆಲ್ಲಿ ಎಲೆಕ್ಷನ್ ಬೇರೆ ಬಂತು, ಅದಕ್ಕೂ ನಾವೇ ಕೊಡ್ಬೇಕಾಗತ್ತೆ.
ಹಾಂ, ಅದು ನೋಡೋಣ. ಮೊದಲಿ ಟೆನ್ ಪರ್ಸೆಂಟ್ ಅಂತ ಮುಗಿಸ್ಬಿಡೋಣ ಬಾ, ಜನ ಕಾಯ್ತಾವ್ರೆ. ನೋಡ್ರಪ್ಪ, ನಿಮ್ಮೆಲ್ರಿಗೂ ನೀರು ಫ್ರೀ, ಕರೆಂಟು ಫ್ರೀ, ಅಕ್ಕಿ ಫ್ರೀ. ಏ ಮಾದೇವಪ್ಪ, ನಿಂಗೂ ಫ್ರೀ. ಕಾಕಾ ಪಾಟೀಲ, ನಿಂಗೂ ಫ್ರೀ.
ಇನ್ಮೇಲೆ ನೀವು ಮಾವನ್ ಮನೆಗೆ ಹೋಗುವಾಗ, ಗಂಡನ ಮನೆಗೆ ಹೋಗುವಾಗ, ಪೇಟೆಗೆ ಹೋಗುವಾಗ ಬಸ್ಸಲ್ಲಿ ಹೆಣ್ಮಕ್ಳು ಟಿಕೆಟ್ ತಗೊಳ್ಳೋ ಹಾಗಿಲ್ಲ. ನಿಮ್ಮ ಬಸ್ ಚಾರ್ಜ್ನ ನಾವು ಕೊಡ್ತೀವಿ.